ಯಾರ್ದ ಸೈಕಲ್ಲ?
ಬೇಲಿ ಎಲ್ಲ ಆಗುತ್ತೆ.
ಹ್ಞೂ.
ಬೇಲಿ ಕಷ್ಟ ಕಾಣುತ್ತೆ.
ಹೌದು.
ಅದು ಕಾಣೆ ಬರಲ್ಲ.
ಹ್ಞೂ, ಬಾಕ್ಸ್ ಚರಂಡಿ ಏನು ಹೇಳ್ಬೇಕ್ರ? ಅಲ್ಲಡು ಅಲ್ಲಡು ಅಲ್ಲಡು. ನಮ್ಮನೆ ಎದುರುಗಡೆ ಬಾಕ್ಸ್ ಚರಂಡಿ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಬೆಳಗ್ಗೆನೆ. ಇವಾಗ ಎಷ್ಟು ಗೊತ್ತಾ ಟೈಮ್? ಓನಮ್ಮ.
ಅಲ್ಲೊಂದು ಬಾಕ್ಸ್ ಚೀಲಂಡಿ ಆಗುತ್ತೆ.
ಹ್ಞೂ.
ಅಲ್ಲೊಂದು ಬಾಕ್ಸ್ ಚೀಲಂಡಿ.
ಹ್ಞೂ. ಪಾಪ, ಹಾಯ್ ಮಾಡಿ ಬಂಗಾರ. ಹಾಯ್ ಹಾಯ್ ಮಾಡಪ್ಪ. ಹ್ಞೂ ಹ್ಞೂ. G P C.
ಅಲ್ಲ, ಏನ್ ಕೆಲಸ ಇದೆ? ಆ ಪೈಪ್ ಎಲ್ಲ ಹೋಗ್ತದೆ.
ಹೌದು, ಇಲ್ಲಿನ ಪೈಪೆಲ್ಲ ಹೋಯ್ತು.
ಮಾಡಕ್ ಬಂದಿರತ್ತೆ. ಅಕೌಂಟಿಂದ ಏನೋ ಇದು ಮಾಡ್ಬೇಕಂತ ಹೇಳಿ ಈಗ ಹಾಕಿಲ್ಲ. ಇದೇನು ರೋಡಿಂದೆಲ್ಲ ಮಾಡ್ಬೇಕು, ಇಪ್ಪತ್ತು ಜನ ಇದು ಮಾಡಿ ನಿಮಗೆ ಅದೇನೋ ಮಾಡ್ಬೇಕು ಬಂದ್ರೆ ಆಧಾರ್ ಕಾರ್ಡು.
ಹೇ, ತಡೀರಿ.
ಗುಂಡ ನೋಡ್ತಾರ.
ಅಮ್ಮ ಬರ್ತಾಳೆ ಪಾಪ, ನೀವು ಫೋನ್ ಮಾಡ್ರಿ, ಬರ್ತಾಳೆ. ತಗೊಂಡೆ ರೆಡಿ ಮಾಡಿ ಇಟ್ಕೊಂಡಿರ್ರಿ, ಆಯಿತಾ?
ಅಲ್ಲಂತ.
ಅಮ್ಮ, ಇದು ಬಟರ್ಫ್ಲೈ ನೋಡಿ ಬೆಲ್ಲ ಹೆಂಗಿದೆ ಇದು ವಿಚಿತ್ರವಾಗಿ.
Hi friends, welcome back to my YouTube channel. ಇದು ರಶ್ಮಿಸ್ ವ್ಲಾಗ್ಸ್. ಇವತ್ತು ನಾವು ಬೆಂಗಳೂರಿಗೆ ಹೊರಟಿದ್ದೀವಿ. ಎಲ್ಲ ರೆಡಿಯಾಗಿ ಕೂತಿದ್ದೀವಿ. ಹನ್ನೆರಡುವರೆಗೆ ಬಿಡಬೇಕಂತ ಇದ್ದೀವಿ. ಕೆಲಸ ಮುಗ್ದಿದೆ. ಇಲ್ಲಿಗೆ ಬಂದಿರೋದು ನಾ ಏನು ಅಂದ್ಕೊಂಡಿದ್ದೀನೋ ಅದೇ ಆಗಿದೆ. ಹಾಗೆ ಕೋರ್ಟಿನ ವಿಚಾರನೂ ಅಷ್ಟೇ, ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಮಂತ್ ನಮಗೆ ಟೈಮ್ ಕೊಟ್ಟಿದ್ದಾರೆ, ಆವಾಗ ಬರಬೇಕು. ಅವಾಗ ಯಾವ ಡೇಟ್ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ, ಆದರೆ ಆ ಡೇಟಿಗೆ ನಮಗೆ ಬರೋಕ್ಕಾಗುತ್ತೋ ಇಲ್ಲ ನೋಡಬೇಕು. ನೋಡುವ, ನೆಕ್ಸ್ಟ್ ಬರೋ ಟೈಮಿಗೆ ಗೊತ್ತಾಗುತ್ತೆ ನಾನು ಯಾವಾಗ ಬರ್ತೀನಿ ಏನು ಕತೆ ಅಂತ ಹೇಳ್ಬಿಟ್ಟು, ಕೋರ್ಟಿನ ವಿಚಾರನೇ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಹೊರಡ್ತಾ ಇದ್ದೀವಿ. ಹಾಗೆ ಅಲ್ಲಿ ರೈಲ್ವೆ ರೈಲ್ವೆ ಸ್ಟೇಷನಲ್ಲಿ ಸಿಕ್ಕಾದ್ಮೇಲೆ ಮತ್ತೆ ನಾನು ಸಿಗ್ತೀನಿ. ಬಾಯ್.
ರಿಪ್ಪನ್ಪೇಟೆಯಿಂದ ಶಿವಮೊಗ್ಗಕ್ಕೆ ಬಂದ್ವಿ. ಶಿವಮೊಗ್ಗದಿಂದ ಆಟೋ ಮಾಡಿಕೊಂಡು ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ತುಂಬಾ ಲೇಟಾಗಿತ್ತು. ಆ ಬಸ್ನ ಓಡಿಸ್ತಿದ್ದ ಓಡಿಸ್ತಿದ್ದ ಒಳ್ಳೆ ಇರುವೆ ಹೋದಂಗೆ ಹೋಗ್ತಿದ್ದ ಅತ್ಲಾಗೆ. ಸುಮ್ಮನೆ ನಾವಲ್ಲೇ ನನಗೆ ತುಂಬಾ ಟೈಮ್ ಆಗಿತ್ತು. ತುಂಬಾ ಬಸ್ಸಲ್ಲಿ ಟೈಮ್ ವೇಸ್ಟ್ ಆಯ್ತು ಮಾತ್ರ. ತುಂಬ ಸ್ಲೋ ಅಂದರೆ ತುಂಬ ಸ್ಲೋ ಹೋಗ್ಬಿಟ್ಟ.
ಹಿಂದೆ ಹಿಡಿಯಲ್ಲ ಬಿಡು,
ಆಟೋನೂ ಸಿಗ್ತಾ ಇರಲಿಲ್ಲ ಶಿವಮೊಗ್ಗದಲ್ಲಿ.
ಹಿಂದೆ ಹಿಡಿಯಲ್ಲ.
ಕೇಳಿದವರೆಲ್ಲ ಸಿ ಬ್ಯಾಡ್ದೈತೆ ತಲೆ ಎಲ್ಲ ರೇಟ್ ಹೇಳ್ತಾಯಿದ್ರು ರೈಲ್ವೆ ಸ್ಟೇಷನ್ಗೆ ಹೋಗೋದಕ್ಕೆ.
ಕಲರ್ಸು
ಅದಕ್ಕೆ ನೋಡೋಣ ಅಂತ ಹೇಳ್ಬಿಟ್ಟು ಹತ್ಕೊಂಡ್ವಿ.
ಕಡಿಮೆ ಆಯ್ತಾ?
ನಮ್ಮ ಟ್ರೈನ್ ಯಶವಂತಪುರಕ್ಕೆ ಲಾಸ್ಟ್. ಅಲ್ಲಿಂದ ನಮ್ಮ ಮನೆಗೆ ಮತ್ತೆ ಆಟೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ವೇಟ್ ಮಾಡಿದ್ವಿ ಮಾಡಿದ್ವಿ ಮಾಡಿದ್ವಿ, ಅಷ್ಟೆಷ್ಟು ವೆಯ್ಟ್ ಮಾಡಿಲ್ಲ ದೇವ್ರೇ.
ಹ್ಮ್
ಎಂಟೂವರೆಗೆ ಬಂದಿದ್ದು. ಎಂಟೂವರೆಗೆ ಬಂದರೆ ನಮಗೆ ಆಟೋ ಸಿಕ್ಕಿದ್ದು ಒಂಬತ್ತುವರೆಗೆ.
ಮಾಡು
ಅಷ್ಟೊತ್ತು ಲೇಟಾಯಿತು. ಅಷ್ಟು ಜನ, ಯಪ್ಪ, ಫುಲ್ಲು ರಶ್ ಆಗಿತ್ತು.
ಮಾಡು.
ಅದು ಬೇರೆ ಚಳಿ, ದೇವ್ರೇ.
ಹೋದ್ ಸತಿ ಎಲ್ಲಿಂದ ಬಂದಿದ್ದು?
ಹಾಂ ಹೌದು.
ಹಾಯ್ ಫ್ರೆಂಡ್ಸ್, ಇವತ್ತು ನೆಕ್ಸ್ಟ್ ಡೇ ಲಾಗ್ ಮಾಡ್ತಾ ಇದ್ದೀನಿ. ಹಾಗೆ ನಿನ್ನೆ ನೈಟ್ ಬಂದ್ವಿ. ನಿನ್ನೆ ನೈಟ್ ಎಷ್ಟು ಒನ್ ಲೆವೆನ್ ಓ ಕ್ಲಾಕಿಗೆ ಬಂದು ರೀಚ್ ಆದ್ವಿ ಇಲ್ಲಿ ಮನೆಗೆ. ಟಿಫಿನೆಲ್ಲ ಆಯ್ತು ಇವಾಗ. ನಿಮ್ಮದೆಲ್ಲ ಟಿಫನ್ ಆಯಿತಾ? ಹಾಗೆ ನಾನು ಊರಿಗೆ ಹೋಗಿರೋದು ಕಾರಣ ಎರಡು ಕಾರಣಕ್ಕೆ ನಾನು ಹೋಗಿದ್ದೆ. ಒಂದು ಕೋರ್ಟ್ ವಿಚಾರಕ್ಕೆ, ಒಂದು ಪರ್ಸ್ನಲ್ ವಿಚಾರಕ್ಕೆ. ಕೋರ್ಟ್ ವಿಚಾರಕ್ಕೆ ಹೋದಾಗ ನೆಕ್ಸ್ಟ್ ನೆಕ್ಸ್ಟ್ ಮಂತ್ ನಮಗೆ ಒಂದು ಡೇಟ್ ಕೊಟ್ಟಿದ್ದಾರೆ, ಆ ಟೈಮಿಗೆ ಹೋಗಬೇಕು. ಹಾಗೆಯೇ ಇನ್ನೊಂದು ನನ್ನ ಪರ್ಸ್ನಲ್ ವಿಚಾರದ್ದು ಮಾತುಕತೆ ಎಲ್ಲ ಆಗಿದೆ. ಅದೇನೇ ಇದ್ದರೆ ಇವಾಗ ನನಗೆ ಟೈಮ್ ಸಿಗಲಿಲ್ಲ, ಯಾಕೆಂದರೆ ನನ್ನ ಮಗಳಿಗೆ ಇವತ್ತಿಂದನೇ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಹಾಗೆಯೇ ಮತ್ತು ಟೂ ಡೇಸ್ ತ್ರೀ ಡೇಸ್ಗೆ ನನಗೆ ಅಷ್ಟನ್ನು ಮುಗಿಸೋದು ಮುಗಿಸಿ ಬರೋದಕ್ಕೆ ಆಗ್ತಾಯಿರಲಿಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಇವಾಗ ಮಾತುಕತೆ ಎಲ್ಲ ಮಾಡಿಟ್ಟಿದ್ದೀನಿ. ಇನ್ನು ಲೀವ್ ಬರುತ್ತಲ್ಲ ಡಿಸೆಂಬರ್ ಲೀವ್ಗೆ, ಆವಾಗ ಏನು ಅಂತ ಹೇಳ್ಬಿಟ್ಟು ಎಲ್ಲ ವಿತ್ ಅರ್ಥ ಆಗುತ್ತೆ. ಹಾಂ, ನೆಕ್ಸ್ಟ್ ಮಂತ್ ಎರಡು ವಿಚಾರನೂ ಸಾಲ್ವ್ ಆಗೋದಿದೆ, ಖುಷಿ ಆಗ್ತಿದೆ. ಎರಡು ವಿಚಾರಕ್ಕೂ ಒಂಥರ ಖುಷಿ ಆಗ್ತಿದೆ, ಒಂಥರ ಎಲ್ಲ ಸಕ್ಸಸ್ಫುಲ್ ಆಗ್ತಾಯಿದೆ, ಅದಕ್ಕೋಸ್ಕರ ಖುಷಿ ಆಗ್ತಿದೆ. ಹಾಗೆಯೇ ಇನ್ನೇನಿಲ್ಲ ವಿಚಾರ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಡ್ತೀನಿ, ಕೇಳ್ಕೊತಾ ಇದ್ದೀನಿ. ಹಾಗೆಯೇ ನಿನ್ನೆ ಭಯಂಕರ ಚಳಿ ಅಂದರೆ ಚಳಿ, ಗಂಟ್ಲೆ ಬಿದ್ದೋಗ್ಬಿಟ್ಟೈತೆ. ಇಲ್ಲಿ ಬರ್ತಿದ್ದಂಗೆ ಗಂಟ್ಲು ಬಿದ್ದೋಗಿದೆ, ಭಾರಿ ಚಳಿ ಇತ್ತು. ಅಬ್ಬಾ, ನಿನ್ನೆ ರೈಲ್ವೆ ಸ್ಟೇಷನಲ್ಲಿ ವೇಟ್ ಮಾಡಿ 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 ಏನು ರಶ್ ಇತ್ತು ಅಂದರೆ, ನಿನ್ನೆ ಸಂಡೇ ಅಲ್ವಾ, ಇವತ್ತು ಮಂಡೇ, ನಿನ್ನೆ ಸಂಡೇ ಇತ್ತು. ತುಂಬ ರಶ್ ಇತ್ತು ಅಂದರೆ ತುಂಬ ರಶ್ ಇತ್ತು. ಲಾಂಗ್ ಲೀವ್ ಹೇಗೆ ನಮಗೆ ಬಂದಾಗ ನಾವು ಈ ಕಡೆ ಬರ್ ಬರ್ತೀವೋ ಆ ಥರ ಕಾಲಿಡೋಕ್ಕೆ ಜಾಗ ಇಲ್ಲ, ಆ ಥರ ತುಂಬ ರಶ್ ಇತ್ತು. ನಿದ್ದೆ ಈಗಲೇ ಬರ್ತಾಯಿದೆ, ನಿದ್ದೆ ಸರಿಯಾಗಿಲ್ಲ. ಬಂದಿದೆ ಲೆವೆನ್ ಓ ಕ್ಲಾಕ್, ಮನ್ಕೋತಿಗೆ ಆಯಿತು ಟ್ವೆಲ್, ಉಳ್ದದು ಇದು ಅನ್ನೋತ್ತಿಗೆ ಆಯಿತು. ಮತ್ತು ಬೆಳಗ್ಗೆ ಬೇಗ ಏಳಬೇಕು, ಅದಕ್ಕೋಸ್ಕರ ನಿದ್ದೆನೂ ಸರಿಯಾಗಿಲ್ಲ. ಈಗ ನಿದ್ದೆ ಬರ್ತಾಯಿದೆ. ಪಾಪ ನನ್ನ ಮಗಳು ನಿದ್ದೆ ಸರಿಯಾಗಿಲ್ಲ, ಅವಳು ಇವತ್ತು ಬೆಳಗ್ಗೆ ಹೇಳ್ತಾ ಇದ್ಲು, ಮಮ್ಮಿ ನನಗೆ ನಿದ್ದೆ ಸರಿಯಾಗಿಲ್ಲ, ಏನು ಮಾಡೋದು, ನಾನು ಸ್ಕೂಲ್ಗೆ ಹೋಗಲ್ಲ ಅಂತಿದ್ಲು. ಎಕ್ಸಾಮ್ ಇದೆ ಇವಾಗ ಹೋಗಿ ಬಾ ನೋಡೋಣ. ಇದೇ ನಿನ್ನ ಈ ವೀಕಲ್ಲಿ ಫುಲ್ಲು, ಈ ವೀಕ್ ಫುಲ್ಲು ಎಕ್ಸಾಮ್ ಆಗುತ್ತೆ. ಇನ್ನು ನೆಕ್ಸ್ಟ್ ವೀಕಿಂದ ಎಲ್ಲ ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ನಡೆಯುತ್ತೆ. ಯಾಕಂದರೆ ನೆಕ್ಸ್ಟ್ ವೀ ನೆಕ್ಸ್ಟ್ ಮಂತಲ್ಲಿ ಆ್ಯನ್ಯುವಲ್ ಡೇ ಬಂತು, ಅದಕ್ಕೋಸ್ಕರ ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ನಡೆಯುತ್ತೆ. ಇಷ್ಟ ಆಯಿತು ಇವತ್ತಿನ ವೀಡಿಯೋ.
ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ವಿಡಿಯೋ ವಾಚ್ ಮಾಡ್ತೇನೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೇನೆ. ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.